ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರ ತಿಳಿಸಬಹುದು. ಹಾಗೆ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Current affairs question and answer. ಮೊದಲ ಪ್ರಶ್ನೆ, ಸುದ್ದಿಯಲ್ಲಿ ಕಂಡುಬರುವ ಕುಂಬ್ರೆ ವೀಜಾ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? Options: option A Philippines, option B Spain, option C Indonesia, option D Japan. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಪೇನ್. ಕುಂಬ್ರೆ ವಿಯೇಜಾ ಜ್ವಾಲಾಮುಖಿ ಸ್ಪೇನ್ನ ಕ್ಯಾನರಿ ದ್ವೀಪದಲ್ಲಿದೆ. ಸೆಪ್ಟೆಂಬರ್ನಿಂದ ಜ್ವಾಲಾಮುಖಿ ಲಾವಾ ಮತ್ತು ಬೂದಿಯನ್ನು ಉಗುಳುತ್ತಿದೆ ಮತ್ತು ಸ್ಫೋಟವು ಶೀಘ್ರದಲ್ಲೇ ಮುಗಿಯಲಿದೆ. ಲಾ ಪಾಲ್ಮಾ ದ್ವೀಪದಲ್ಲಿನ ಜ್ವಾಲಾಮುಖಿಯು ಹಲವಾರು ಆಸ್ತಿಗಳನ್ನು ಮತ್ತು ನೂರಾರು ಎಕರೆ ಕೃಷಿ ಭೂಮಿಯನ್ನು ನಾಶಪಡಿಸಿತು. ಡಿಸೆಂಬರ್ನಿಂದ ಯಾವುದೇ ಭೂಕಂಪಗಳು ಸಂಭವಿಸಿಲ್ಲ ಮತ್ತು ಇದು ಯಾವುದೇ ಚಟುವಟಿಕೆಗಳಿಲ್ಲದ ಸುದೀರ್ಘ ಅವಧಿಯಾಗಿದೆ. ಮುಂದಿನ ಪ್ರಶ್ನೆ, ಯುನೈಟೆಡ್ ಸ್ಟೇಟ್ಸ್ ಅಧಿಕೃತವಾಗಿ ನ್ಯಾಟೋ ಅಲ್ಲದ ಪ್ರಮುಖ ಮಿತ್ರರಾಷ್ಟ್ರವಾಗಿ ಯಾವ ಗಲ್ಫ್ ದೇಶವನ್ನು ಗೊತ್ತುಪಡಿಸಿದೆ? Options: option A U A E, option B Qatar, option C Oman, option D Saudi Arabia. ಸರಿಯಾದ ಉತ್ತರ ಆಪ್ಷನ್ ಬಿ ಖತರ್. ಯುಎಸ್ ಅಧ್ಯಕ್ಷ ಜೋ ಬಿಡೆನ್ ಖತರ್ ಅನ್ನು ನ್ಯಾಟೋ ಅಲ್ಲದ ಪ್ರಮುಖ ಮಿತ್ರ ಎಂದು ಔಪಚಾರಿಕವಾಗಿ ಘೋಷಿಸುವ ಅಧ್ಯಕ್ಷೀಯ ಘೋಷಣೆಯನ್ನು ಹೊರಡಿಸಿದರು. ಈ ಕ್ರಮವು ಯುಎಸ್ಎ ಮತ್ತು ಖತರ್ ನಡುವಿನ ಪಾಲುದಾರಿಕೆಯನ್ನು ನವೀಕರಿಸುತ್ತದೆ ಮತ್ತು ಯುಎಸ್ನೊಂದಿಗೆ ಅದರ ಸಂಬಂಧದಲ್ಲಿ ಗಲ್ಫ್ ದೇಶಕ್ಕೆ ವಿಶೇಷ ಆರ್ಥಿಕ ಮತ್ತು ಮಿಲಿಟರಿ ಸವಲತ್ತುಗಳನ್ನು ನೀಡುತ್ತದೆ. ಖತರ್ ಗಲ್ಫ್ ಪ್ರದೇಶದಲ್ಲಿ ಕುವೈತ್ ಮತ್ತು ಬಹ್ರೇನ್ ನಂತರದ ಯುಎಸ್ ಪ್ರಮುಖ ನ್ಯಾಟೋ ಅಲ್ಲದ ಮಿತ್ರನಾಗುವ ಮೂರನೇ ರಾಷ್ಟ್ರವಾಗಿದೆ. ಮುಂದಿನ ಪ್ರಶ್ನೆ, ವಿಶ್ವ ಬ್ಯಾಂಕ್ನ ಇತ್ತೀಚಿನ ಪ್ರಕಟಣೆಯ ಪ್ರಕಾರ ಯಾವ ದೇಶಗಳು ಡಿಫಾಲ್ಟ್ಗೆ ಬಹುಶಃ ಹತ್ತಿರದಲ್ಲಿದೆ? ಆಪ್ಷನ್ ಎ ರಷ್ಯಾ ಮತ್ತು ಉಕ್ರೇನ್, ಆಪ್ಷನ್ ಬಿ ರಷ್ಯಾ ಮತ್ತು ಬೆಲಾರಸ್, ಆಪ್ಷನ್ ಸಿ ರಷ್ಯಾ ಮತ್ತು ಅಫ್ಘಾನಿಸ್ತಾನ, ಆಪ್ಷನ್ ಡಿ ಪೋಲೆಂಡ್ ಮತ್ತು ರೊಮೇನಿಯಾ. ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ ಮತ್ತು ಬೆಲಾರಸ್. ವಿಶ್ವ ಬ್ಯಾಂಕ್ನ ಮುಖ್ಯ ಅರ್ಥಶಾಸ್ತ್ರಜ್ಞ ಕಾರ್ಮೆನ್ ರೇನ್ ಹಾರ್ಟ್ ಇತ್ತೀಚೆಗೆ ರಷ್ಯಾ ಮತ್ತು ಅದರ ಮಿತ್ರರಾಷ್ಟ್ರವಾದ ಬೆಲಾರಸ್ ಡಿಫಾಲ್ಟ್ಗೆ ಬಹಳವಾಗಿ ಹತ್ತಿರದಲ್ಲಿದೆ ಎಂದು ಎಚ್ಚರಿಸಿದ್ದಾರೆ.
ವ್ಲಾಡಿಮಿರ್ ಪುಟಿನ್ ಉಕ್ರೇನ್ ಆಕ್ರಮಣದ ನಂತರ ಪಶ್ಚಿಮದಿಂದ ವಿಧಿಸಲಾದ ನಿರ್ಬಂಧಗಳ ಮಧ್ಯೆ ರಷ್ಯಾ ತನ್ನ ಸಾಲಗಳನ್ನು ಪಾವತಿಸಲು ಸಾಧ್ಯವಾಗದ ಸ್ಥಿತಿಗೆ ಹತ್ತಿರದಲ್ಲಿದೆ. ಯುಎ ಡಾಲರ್ಗಳಲ್ಲಿ ಸೂಚಿಸಲಾದ ಕೆಲವು ಸಾಲಗಳ ಮೇಲೆ ರಷ್ಯಾ ಯುಎಸ್ಡಿ ನೂರ ಹದಿನೇಳು ಮಿಲಿಯನ್ ಪಾವತಿಯನ್ನು ಮಾಡಬೇಕಾಗಿದೆ. ಸುದ್ದಿಯಲ್ಲಿ ಕಾಣಿಸಿಕೊಂಡ ನೊವಾಯಾ ಗೆಜೆಟಾ ಯಾವ ದೇಶದ ಸ್ವತಂತ್ರ ಪತ್ರಿಕೆಯಾಗಿದೆ? Option A Ukraine, option B Russia, option C Germany, option D Italy. ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ನೊವಾಯಾ ಗೆಜೆಟಾ ರಷ್ಯಾದ ಪ್ರಮುಖ ಸ್ವತಂತ್ರ ಪತ್ರಿಕೆಯಾಗಿದೆ. ಪತ್ರಿಕೆಯ ಸಂಪಾದಕರು ಡಿಮಿಟ್ರಿ ಮುರಾಟೋವ್ ಅವರು ಎರಡು ಸಾವಿರದ ಇಪ್ಪತ್ತೊಂದರ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಫಿಲಿಪೈನ್ಸ್ನ ಮಾರಿಯಾ ರೆಸ್ಸಾ ಅವರೊಂದಿಗೆ ಹಂಚಿಕೊಂಡಿದ್ದಾರೆ. ಉಕ್ರೇನಿಯನ್ ನಿರಾಶ್ರಿತರಿಗೆ ಹಣವನ್ನು ಸಂಗ್ರಹಿಸಲು ಮುರಾಟೋವ್ ತನ್ನ ನೊಬೆಲ್ ಪದಕವನ್ನು ಹರಾಜಿಗೆ ದಾನ ಮಾಡಿದರು. ರಷ್ಯಾದ ಅಧಿಕಾರಿಗಳ ಒತ್ತಡದ ನಂತರ ಪತ್ರಿಕೆ ತನ್ನ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದೆ. ರಷ್ಯಾದ ಶಾಸಕರು ಈ ಹಿಂದೆ ಕಾನೂನನ್ನು ಜಾರಿಗೊಳಿಸಿದ್ದರು. ರಷ್ಯಾದ ಅಧಿಕಾರಿಗಳು ನಕಲಿ ಎಂದು ಪರಿಗಣಿಸಿದ ಮಾಹಿತಿಗಾಗಿ ಹದಿನೈದು ವರ್ಷದವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸುವ ಬೆದರಿಕೆ ಹಾಕಿದರು. ಮುಂದಿನ ಪ್ರಶ್ನೆ, ಸಿಸಿಇಎ ಅನುಮೋದಿಸಿದ ಬಲವರ್ಧಿತ ಅಕ್ಕಿಯನ್ನು ಯಾವ ವರ್ಷದೊಳಗೆ ಸರ್ಕಾರಿ ಯೋಜನೆಗಳಾದ್ಯಂತ ವಿತರಿಸಲು ಅನುಮೋದಿಸಿದೆ? ಆಪ್ಷನ್ಸ್: ಆಪ್ಷನ್ ಎ ಎರಡು ಸಾವಿರದ ಇಪ್ಪತ್ತ್ಮೂರು, ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆಪ್ಷನ್ ಸಿ ಎರಡು ಸಾವಿರದ ಇಪ್ಪತ್ತ ಐದು, ಆಪ್ಷನ್ ಡಿ ಎರಡು ಸಾವಿರದ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯ ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿಯು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೇಳೆಗೆ ವಿವಿಧ ಯೋಜನೆಗಳಲ್ಲಿ ಬಲವರ್ಧಿತ ಅಕ್ಕಿಯನ್ನು ಹಂತ ಹಂತವಾಗಿ ಪೂರೈಸಲು ಅನುಮೋದಿಸಿದೆ. ಯೋಜನೆಗಳು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯಿದೆ ಅಡಿಯಲ್ಲಿ ಉದ್ದೇಶಿತ ಸಾರ್ವಜನಿಕ ವಿತರಣಾ ವ್ಯವಸ್ಥೆ, ಸಮಗ್ರ ಮಕ್ಕಳ ಅಭಿವೃದ್ಧಿ ಸೇವೆಗಳು, ಪ್ರಧಾನ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಪಿಎಂ ಪೋಷಣ್, ಮಧ್ಯಾಹ್ನದ ಊಟ ಯೋಜನೆ ಮತ್ತು ಇತರೆ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಭಾರತ ಸರ್ಕಾರದ ಕಲ್ಯಾಣ ಯೋಜನೆಗಳು. ಈ ಮಾಹಿತಿಯು ನಿಮಗೆ ಉಪಯುಕ್ತ ಎನಿಸಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಉತ್ತರ ತಿಳಿದಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Thank you.